ಇವತ್ತು ಕೊಪ್ಪಳ ತಾಲೂಕಿನ ಅಗಳಕೆರೆ ಗ್ರಾಮದಲ್ಲಿದ್ದೇನೆ. ಶ್ರೀ ಮಾರುತೇಶ್ವರ ಜಾತ್ರಾ ಮಹೋತ್ಸವ. ಪ್ರತಿ ಮನೆಯಿಂದ ಹಣ್ಣು ಕಾಯಿಗಳನ್ನು ಕೊಡ್ತಾರೆ. ಇಲ್ಲಿ ನೋಡ್ಬೋದು ನೀವು. ಇಲ್ಲಿನ ವಿಶೇಷತೆ ಏನಂದರೆ, ಇಲ್ಲಿ ಕಾಡಿನ ಕಾರೆ ಮುಳ್ಳನ್ನು ಮೆರವಣಿಗೆ ಮುಖಾಂತರ ಕಡ್ಕೊಂಬಂದು ಅದನ್ನು ಮೆರವಣಿಗೆ ಮುಖಾಂತರ, ಅದಾದ ನಂತರ ಎಲ್ಲರೂ ಒಂದೊಂದು ಬೇಲಿಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಮತ್ತೆ ಮೆರವಣಿಗೆ ಮುಖಾಂತರ ಮತ್ತೆ ಬೇರೆ ಸ್ಥಳಕ್ಕೆ ಹೋಗಿ ಮತ್ತೆ ಅದನ್ನು ಅಲ್ಲಿ ಕುಂಪಾಕ್ತಾರೆ. ಆ ಕುಂಪೆ ಹಾಕಿದಂಥ ಕೆಲ ಮುಳ್ಳುಗಳನ್ನು ಒಂದು ಬಿಡದೆ ಅದನ್ನು ಆರಿಸ್ತಾರೆ. ವಿಶೇಷವಾಗಿ ನೋಡಿ ಇಲ್ಲಿ ಕಾಣ್ಬೋದು, ಅಲ್ಲಿ ಅದನ್ನು ಐದಾರು ಕಡೆ ಕುಂಪೆ ಹಾಕ್ತಾರೆ. ಭಕ್ತಿಯಿಂದ ಎಲ್ಲರೂ ಅದ್ರ ಮೇಲೆ ಬೀಳ್ತಾರೆ.
ನೋಡಿ, ಇಲ್ಲಿ ಬೀಳ್ತಿರೋದನ್ನು ಇಲ್ಲಿ ನೋಡ್ಬೋದು. ಅದು ದೊಡ್ಡ ದೊಡ್ಡ ಮುಳ್ಳಿರುತ್ತೆ, ಅದು ತುಂಬ ದಪ್ಪ ಇರೋಂಥ ಮುಳ್ಳು ಇರುತ್ತೆ, ಕಾರೆ ಮುಳ್ಳು. ಅದು ಬೆನ್ನಿಗೆಲ್ಲ ತುಂಬ ಗಾಯ ಆಗಿರ್ತವೆ. ಭಕ್ತಿ ಇರೋದ್ರಿಂದ ಅದು ಸದ್ಯಕ್ಕೇನೋ ಅವರಿಗೆ ನೋವಾಗಲ್ಲ ಅಂತ ಅನಿಸುತ್ತೆ.